ನೆನಪಲ್ಲಿ ಇಟ್ಕೊಳ್ಳುವಂತದ್ದು ಅಂದ್ರೆ, ಒಬ್ರು ಟ್ರೀಟ್ ಮಾಡ್ದೆ, ಒಂದ್ ಹಾಫ್ ಅನ್ ಅವರ್ ಸರಿ ಆದ್ರು. ತುಂಬಾ ರಿಚ್ ಪರ್ಸನ್ ಅವ್ರು. ಆಕ್ಚುಲಿ ಹತ್ತು ಸಾವಿರ ಕೊಡಕ್ ಬಂದ್ರು ಬಂದ್ರು ನನಗೆ.
ಹ್ಮ್.
ಇಲ್ಲ, ನಾ ತಗೊಳ್ಳೋ ಟೂ ಫಿಫ್ಟಿ ಸಾಕು ಅಂತ. ಸೊ ನಾ ತಗೊಳ್ಳಿಲ್ಲ ಅಂತ ನನ್ ಮಕ್ಳಿಗೆಲ್ಲ ತೌಸಂಡ್ ತೌಸಂಡ್ ಕೊಟ್ಟೋದ್ರು. ಹ್ಮ್ ಇನ್ನೊಂದು ಏನಂದ್ರೆ ಫೀಡ್ಬ್ಯಾಕ್ ಅದ ಆಕ್ಚುಲಿ ಅದೆಷ್ಟು ಒಂಥರ ಕಣ್ತುಂಬಿ ಬಂತು ಅಂದ್ರೆ, ಅವರಿಗೆ ತುಂಬಾ ಸುಸ್ತಾಗ್ತಿದೆ, ಹಾಸ್ಪಿಟಲ್ಗೆಲ್ಲ ತೋರ್ಸಿದ್ದಾರೆ. Almost six months one year ಆಯ್ತು. ಇನ್ನು ಯಂಗ್ ಹುಡುಗ ಅವ್ರಿಗೆ, ಟ್ವೆಂಟಿ ಫೈವ್ ಇಯರ್ಸ್ ಅಷ್ಟೇ. ಡಿಸೆಂಟ್ರಿ, ಒಂಥರ ಬೇದಿ, ವಾಂತಿ ಎಲ್ಲ ಅವರಿಗೆ. ಈವನ್ ಅನ್ನ ತಿಂದಿದ್ದನ್ನ ಜೀರ್ಣ ಮಾಡ್ಕೊಳ್ಳೋಷ್ಟು ಶಕ್ತಿನೂ ಇಲ್ಲ ಅವರಿಗೆ. ಸೊ ಅವರಿಗೆ ಜಾಸ್ತಿ ಅಂತ ಏನಿಲ್ಲ, ಒಂದು ಟೂ ವೀಕ್ಸ್ ಅಷ್ಟೇ ಟ್ರೀಟ್ಮೆಂಟ್ ಮಾಡಿದ್ದು. ಅವ್ರು ಎಷ್ಟು ಖುಷಿಯಾಗಿ ಹೇಳಿದ್ರು ಅಂತಂದ್ರೆ,
ಯಾವ್ಯಾವ ಪಾಯಿಂಟ್ ಕೊಟ್ರು ನಮ್ ಸ್ಟೂಡೆಂಟ್ಸ್ ಹೇಳಿ, ಅವರು ಕಲಿತಾರೆ.
ಜಸ್ಟ್ ಸ್ಟೊಮಕ್ ಸ್ಟ್ರೆಂಥನ್ ಮಾಡ್ದೆ ಅಷ್ಟೇ. ಅವ್ರು ಎಷ್ಟು ಖುಷಿ ಆದ್ರು ಅಂದ್ರೆ, ಸೀರಿಯಸ್ಲಿ ಹೇಳಿದ್ರು, ಮೇಡಮ್ ನೀವು ನನ್ನ ಅನ್ನ ತಿನ್ನೋ ತರ ಮಾಡಿದ್ರೆ ತುಂಬಾ ಖುಷಿ ಆಯ್ತು ಅಂತ ಹೇಳಿದ್ರು.
ಹ್ಮ್.
ಮತ್ತೆ ದೇವ್ರ ತರ ನೋಡ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ ಸರ್. ಈಗ ಹತ್ತಾರು ಫೀಡ್ಬ್ಯಾಕ್ಸ್ ಅಲ್ಲಿ ಈ ತರ ಫೀಡ್ಬ್ಯಾಕ್ಸ್ ತುಂಬಾ ಖುಷಿ ಕೊಡುತ್ತೆ ಇನ್ನ ಓದೋದಕ್ಕೆ.
ನೀವೆಲ್ರೂ ದೇವ್ರೆ, ಯಾಕಂದ್ರೆ ಅಷ್ಟು ಆರೋಗ್ಯದ ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ ಸಮಾಜದಲ್ಲಿ. ಖುಷಿಯಿಂದ ಮಾಡಿ. ನಂದು ಏನಂದ್ರೆ, ನೀವು ಇದನ್ನ ಪ್ಯಾಷನೇಟ್ ಆಗಿ ಮಾಡಿದ್ರೆ ಇವತ್ತು ನೀವೇನೇ ಇಂಜಿನಿಯರ್ ಆಗಿರ್ಬೋದು, ರೈತರಾಗಿರ್ಬೋದು, ಇಲ್ಲ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅದೆಲ್ಲ ಅದ್ಬಿಟ್ಟು ಇದನ್ನೇ ಮಾಡ್ತಾರೆ. ಯಾಕಂದ್ರೆ ಇದ್ರಲ್ಲಿ ನೀವು ಬೇಕಾಗಿರೋದೆಲ್ಲ ನಿಮ್ಗೆ ಇರುತ್ತೆ, ನಿಮ್ಗೆ ಏನ್ ಬೇಕು ಎಲ್ಲ ಸಿಗುತ್ತೆ ಈ ವಿದ್- ಈ ವಿದ್ಯೆಯಲ್ಲಿ.